ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ಪಿ ಕೆ ಸೀರಿಯಲ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆದಿದೆ ಎಂಬುದನ್ನು ಕೆಲವೇ ನಿಮಿಷಗಳಲ್ಲಿ ನಿಮಗೆ ತಿಳಿಸಿಕೊಡುವ ಒಂದು ಸಣ್ಣ ಪ್ರಯತ್ನ ಮಾಡ್ತಿದ್ದೇವೆ ಸ್ನೇಹಿತರೆ. ಹಾಗೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ಯಾರೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ. ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ಈಗಾಗಲೇ ದತ್ತನ ಮದುವೆಯ ಸಂಭ್ರಮದಲ್ಲಿ ಎಲ್ಲರೂ ಕೂಡ ಇದ್ದಾರೆ. ಇದೇ ಸಂದರ್ಭದಲ್ಲಿ ಈಗಾಗಲೇ ಇಂಪಣಾಲ ಲವರ್ ಈ ವಿಚಾರವನ್ನು ಶರಾವತಿ ಅವರಿಗೆ ಹೇಳಲು ಬಯಸುತ್ತಿದ್ದಾನೆ ಮತ್ತು ಶರಾವತಿ ಅವರ ಲವರನ್ನು ಮನೆಯಿಂದ ಹೊರಗೆ ಹಾಕಿದ್ದು ಮತ್ತು ಇದೇ ವಿಚಾರದಲ್ಲಿ ಶರಾವತಿ ಏನನ್ನು ಕೂಡ ಮಾತನಾಡದೇ ಇದ್ದದ್ದು ಶರಾವತಿ ಅವರ ಲವರ್ಗೆ ತುಂಬಾ ಕೋಪ ತಂದಿದ್ದುಂಟು. ಇದೇ ವಿಚಾರವಾಗಿ ಮಾತನಾಡುತ್ತಾ, ನಾನು ಈಗಾಗಲೇ ಇಂಪಳನ ಈ ಮದುವೆ ವಿಚಾರದಲ್ಲಿ ಮದುವೆಯ ಸಮ ಸಂದರ್ಭಕ್ಕೆ ನಾವು ನೀವು ನಮ್ಮನ್ನು ಎಸ್ಕೇಪ್ ಮಾಡಿಸುತ್ತೇವೆ ಅಂತ ಮಾತು ಕೊಟ್ಟಿದ್ದೀರಾ, ಆದರೆ ಈ ಮಾತನ್ನು ನೀವು ಉಳಿಸಿಕೊಳ್ಳುವ ಯಾವುದೇ ಲಕ್ಷಣಗಳು ಕಾಣಿಸ್ತಿಲ್ಲ ಅಂತ ಈಗಾಗಲೇ ಶರಾವತಿ ಅವರಿಗೆ ಆವಾಜನ್ನು ಆಗ್ತಾ ಇದ್ದಾನೆ ಇಂಪನ ಲವರು. ಇದೇ ವಿಚಾರವಾಗಿ ಶರಾವತಿ ಅವರು, ಇದನ್ನೆಲ್ಲ ನೀನು ನನ್ನ ಹತ್ರ ಇಟ್ಕೋಬೇಡ, ನೀನು ಈಗ ಮನೆಯಿಂದ ಹೊರಗು ಹೊರ ಹೊರಡೆ, ಈ ವಿಚಾರದಲ್ಲಿ ನನಗೆ ಏನು ಮಾಡಬೇಕು ಅಂತ ಚೆನ್ನಾಗಿ ಗೊತ್ತು, ನಿಮ್ಮ ಇಂಪನ ನಿಮಗೆ ಯಾವತ್ತಿದ್ರೂ ಸಿಕ್ಕೇ ಸಿಗ್ತಾಳೆ ಅಂತ ಹೇಳ್ತಾನೆ. ಅದೇ ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ಶರಾವತಿಗೆ ಹೇಳ್ತಾ, ನೀವು ಈ ಅಕಸ್ಮಾತ್ ಏನಾದ್ರು ಹೆಚ್ಚು ಕಮ್ಮಿ ಆಯಿತು ಅಂದರೆ ನಿಮ್ಮ ನಿಮ್ಮ ರೀತಿ ಎರಡು ತಲೆ ಸರ್ಪದ ರೀತಿ ಇರುವ ನಿಮ್ಮ ಗುಟ್ಟನ್ನು ನಿಮ್ಮ ದತ್ತುವಿಗೆ ಹೇಳ್ತೇನೆ ಅಂತ ಈಗಾಗಲೇ ಅವರಿಗೆ ಭಯವನ್ನು ಉಂಟು ಮಾಡಿದ್ದಾನೆ. ಇದೇ ಸಂದರ್ಭದಲ್ಲಿ ಅಲ್ಲಿ ಶರಾವತಿಯ ಗಂಡನಾದ ಕಿಶೋರ್ ಈ ವಿಚಾರವನ್ನು ಎಲ್ಲವನ್ನ ಅರಿತಿರುವಂತೆ ಕಾಣುತ್ತಿರುತ್ತದೆ. ಮತ್ತು ನೀನು ಒಬ್ಬ ಹೆಂಗಸ ಅಥವಾ ತಮ್ಮನನ್ನೇ ಅತ್ ತಮ್ಮನ ವಿಚಾರದಲ್ಲಿ ನೀನು ಪ್ರೆಗ್ನೆಂಟ್ ಆಗಿರುವ ಹುಡುಗಿಯನ್ನು ಮದುವೆ ಮಾಡಿಸ್ತೀಯ, ನಿನಗೊಂದು ಸ್ವಲ್ಪ ಮನುಷ್ಯತ್ವ ಇಲ್ಲ ಅಂತ ಹೇಳ್ತಿರ್ತಾನೆ. ಇದೇ ಸಂದರ್ಭದಲ್ಲಿ ಶರಾವತಿ ಕಿಶೋರ್ಗೆ ಹೇಳ್ತಾಳೆ, ಸುಮ್ಮನೆ ಇದ್ದರೆ ಸರಿ, ಇವಾಗ ನೀವು ಏನೆಲ್ಲ ಮಾತಾಡ್ತಿದ್ದೀರಾ ಅಂತ ನನಗೆ ಗೊತ್ತು ಅಂತ ಹೇಳ್ತಿರ್ತಾನೆ. ಅದೇ ಸಂದರ್ಭದಲ್ಲಿ ಶರಾವತಿ ಅವರ ಗಂಡ ಏನು ಮಾಡ್ತಾರೆ, ನಾನು ಸುಮ್ಮನಿದ್ದದಕ್ಕೆ ನಿಂದದ್ದೆಲ್ಲ ಹೆಚ್ಚಾಗ್ಬಿಟ್ಟಿದೆ, ನಾನು ಈ ವಿಚಾರವನ್ನು ಈಗಾಗಲೇ ದತ್ತುವಿಗೆ ಹೇಳ್ತೇನೆ ಅಂತ ಹೇಳಲು ಹೊರಟಿದ್ದಾನೆ. ಇದೇ ಸಂದರ್ಭದಲ್ಲಿ ಈ ವಿಚಾರವನ್ನು ಹೇಳಲು ಹೋಯ್ತಿರುವ ಕಿಶೋರನ್ನು ತಡೆಯಲು ಒಂದು ಪ್ಲ್ಯಾನ್ ಮಾಡಿರುವಂತಹ ಶರಾವತಿ ಅವನ ಮಗನಾದ ಬಬ್ಲುನನ್ನು ಮನೆಯಿಂದ ಕೆಳಗಡೆ ಬೀಳಿಸಲು ಎಲ್ಲ ಪ್ರಯತ್ನಗಳನ್ನು ಮಾಡಿಕೊಂಡಿರ್ತಾಳೆ. ಇದೇ ಸಂದರ್ಭದಲ್ಲಿ ಕೆಳಗೆ ಬೀಳುವಂತೆ ಮಾಡಿರು ಮಾಡುತ್ತಾ ಎಲ್ಲರನ್ನ ಕೂಗಿ ಕರೆಯುತ್ತಾಳೆ. ಇದೇ ಸಂದರ್ಭದಲ್ಲಿ ಅವನಿಗೆ ಅಂದರೆ ದತ್ತುವಿಗೆ ಹೇಳಲು ಹೊರಟಿದ್ದ ಕಿಶೋರ್ ಕೂಡ ಅಲ್ಲಿಗೆ ಓಡೋಡಿ ಬರ್ತಾರೆ. ಆಗ ಎಲ್ಪ್ ಮಾಡಿ ಎಲ್ಪ್ ಮಾಡಿ ಯಾರು ಬನ್ನಿ ಬನ್ನಿ ಅಂತ ಕೂಗ್ತಾ ಇರ್ತಾಳೆ. ಇದೇ ಸಂದರ್ಭದಲ್ಲಿ ಎಲ್ಲರೂ ಕೂಡ ಮನೆಯಿಂದ ಗಾಬರಿಯಾಗಿ ಆ ಹುಡುಗನನ್ನು ರಕ್ಷಿಸಲು ಓಡ್ತಿರ್ತಾರೆ. ಹಾಗೆ ನೀನು ಹಾಗೆ ಇರು ಹಾಗೆ ಇರು ಅಂದ್ಬಿಟ್ಟು ಏನು ಮಾಡ್ತಾನೆ ದತ್ತು ಏಕಾಏಕಿ ಮನೆಯ ಮಾಗಡಿ ಮೇಲೆ ಹೋಗಿ ಆ ಹುಡುಗ ಬಬ್ಲುನನ್ನು ರಕ್ಷಣೆ ಮಾಡ್ತಾನೆ. ರಕ್ಷಣೆ ಮಾಡಿದ ಸಂದರ್ಭದಲ್ಲಿ ಎಲ್ಲರೂ ಕೂಡ ನಿಟ್ಟುಸಿರು ಬಿಡ್ತಾರೆ, ಅಯ್ಯೋ ಏನಾಗಿತ್ತೋ ಏನೋ ಅಂತ. ಆ ಬಬ್ಲು ಕೂಡ ಹೇಳ್ತಿರ್ತಾನೆ, ನನಗೆ ತುಂಬ ಭಯ ಆಗಿತ್ತು ಅಂತ ಹೇಳ್ತಿರ್ತಾನೆ. ಅದಕ್ಕೆ ಏನಾಗಲ್ಲ ಕಣಪ್ಪ ಅಂದ್ಬಿಟ್ಟು ದತ್ತು ಆ ಬಬ್ಲುವಿಗೆ ಸಮಾಧಾನವನ್ನು ಮಾಡ್ತಾನೆ. ಇದೇ ಸಂದರ್ಭದಲ್ಲಿ ಈ ವಿಚಾರದ ಮರೆ ಮಾಚಲು ಶರಾವತಿ ನಿಟ್ಟುಸಿರು ಬಿಡ್ತಾಳೆ. ಹಾಗೆ ಈಗ ಹೇಗಾಯಿತು ಅಂತ ಕೇಳ್ತಿರ್ಬೇಕಾದ್ರೆ ಆ ಹುಡುಗನ ಬಾಯನ್ನು ಇಟ್ಕೊಂಡು ಶರಾವತಿ ತುಂಬಾ ನಾಟಕ ಮಾಡ್ತಿರ್ತಾಳೆ. ಇದೇ ವಿಚಾರದಲ್ಲಿ ಈಗಾಗಲೇ ದೃಷ್ಟಿ ಕೂಡ ಅಲ್ಲೇ ಇರ್ತಾಳೆ. ದೃಷ್ಟಿಯ ತಮ್ಮನನ್ನು ಬಬ್ಲು ನೋಡ್ಕೊಳ್ದೇನೆ ಎಲ್ಲಿ ಹೋಗ್ತಿದ್ದೆ ನಾನು ಹಿಂದೆ ಮುಂದೆ ಅಂತ ಹೇಳ್ತಿರ್ತಾಳೆ. ಅದೇ ಸಂದರ್ಭದಲ್ಲಿ ದತ್ತನ ಫ್ರೆಂಡ್ ಹೇಳ್ತಾನೆ, ಚಿನಕುರಳಿ ನೀನು ತಲೆ ಕೆಡ್ಸ್ಕೊಬೇಡ ಬಿಡು, ಈಗೆಲ್ಲ ಒಳ್ಳೇದಾಗಿದೆ ಅಲ್ಲ, ಎಲ್ಲ ಆಯ್ತಲ್ಲ ಅಂತ ಹೇಳ್ತಿರ್ತಾನೆ. ಇದೇ ಸಂದರ್ಭದಲ್ಲಿ ದತ್ತು ಅಂತೂ ಒಂದು ಕ್ಷಣ ಶಾಕ್ಗೆ ಒಳಗಾಗ್ತಾನೆ, ಯಾಕೆ ಇದೆಲ್ಲ ಆಯಿತು ಅನ್ಕೊಂಡು. ಮತ್ತೊಂದು ಕಡೆ ಈ ವಿಚಾರವನ್ನು ಮತ್ತೆ ಕಿಶೋರ್ ಏನಾದರೂ ದತ್ತುವಿಗೆ ಹೇಳ್ತಾನ ಮತ್ತು ಮದುವೆಯನ್ನು ನಿಲ್ಲಿಸ್ತಾನ, ಮತ್ತು ಇಂಪನಲ ಲವ್ವರ್ ಯಾವೆಲ್ಲ ರೀತಿ ಪ್ಲ್ಯಾನ್ಗಳನ್ನು ಮಾಡಿದ್ದಾನೆ, ಶರಾವತಿ ಯಾವೆಲ್ಲ ರೀತಿ ಪ್ಲ್ಯಾನ್ಗಳು ಮಾಡಿದ್ದಾಳೆ, ಅಥವಾ ದೃಷ್ಟಿನೇ ಕೂಡ ಈ ಮದುಮಗಳ ಹಾಗೆ ಬದಲಾಗ್ತಾಳ ಎಂಬುದನ್ನು ನಾವು ಕಾದು ನೋಡೋಣ ಸ್ನೇಹಿತರೆ. ಅಲ್ಲಿಯ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ಸ್ನೇಹಿತರೆ.